Hi hello friends, good morning. ನಿಮ್ಮೆಲ್ರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಅತ್ತೆ ಪಾತ್ರೆ ತೊಳಿತಾ ಇದ್ದಾರೆ. ನಮ್ಮ ದಕ್ಷುನು ಕೂಡ ಇವಾಗ ತಾನೇ ಎದ್ದು ಬಂದಿದ್ದಾನೆ, ಎತ್ಕೋ ಅಂತ ಅಂತ ಇದ್ದ, ಹಾಗಾಗಿ ಅವನ್ನ ಎತ್ಕೊಂಡಿದ್ದೀನಿ. ಹಾಗೆ ಕಾಫಿನೂ ಆಯಿತು, ಅಲ್ಲೆಲ್ಲ ಕರೆದಿದ್ದಾಯಿತು. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದರು. ಏಳು ಕಾಲು ಆಯಿತು ಟೈಮ್ ಆಗಲೇ. ಅವರು ಓನರ್ ಇಲ್ಲ, ಅವರು ಮಾಲೆ ಹಾಕಿದ್ರಂತೆ, ಮುಡಿ ಕಟ್ಟಿಕೊಂಡು ಇದಕ್ಕೆ ಹೋಗಿದ್ದಾರೆ, ಏನಕ್ಕೆ ಶಬರಿಮಲೆಗೆ ಹೋಗಿದ್ದಾರೆ. ಹಾಗಾಗಿ ನಮ್ಮ ಯಜಮಾನ್ರು ಬೇಗ ಹೋಗಿಬಿಟ್ಟು ಬೇಕ್ರಿ ಬಾಗಿಲನ್ನ ಇವರೇ ತೆಗಿಬೇಕು. ಹಾಗಾಗಿ ಬೇಗನೆ ಕರೆಲ್ಲ ಬಿಟ್ಬಿಟ್ಟು ಹೋಗ್ತಾರೆ. ಈಗ ಮೂರು ದಿನದಿಂದ ಬೇಗನೆ ಹೋಗ್ತಾ ಇದ್ದಾರೆ. ಹಾಗೆ ನಾನು ಈಗ ಕೋಣೆಗೆ ಬಂದು ಕೆಲಸ ಮಾಡ್ಕೊಳ್ಳೋಣ, ತಿಂಡಿ ಎಲ್ಲ ಮಾಡಬೇಕಲ್ಲ ಇನ್ನೇನು ಮಾಮೂಲಿ. ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಮತ್ತೆ ಮತ್ತೆ ಹಾಗೆ ಬಿಟ್ಟರೆ ಮತ್ತೆ ಪಾತ್ರೆ ಇನ್ನೇನು ತೊಳೆಯೋವೆ ರಾಶಿ ಬಿದ್ದೇ ಬೀಳ್ತವೆ, ಮತ್ತೆ ತೊಳಿಬೇಕು, ಮತ್ತೆ ಹಂಗೆ ಇಡ್ತೀವಿ. ಹಂಗಾಗಿ ಅವಾಗಿವಾಗಿನ ಪಾತ್ರೆನೆಲ್ಲ ಆವಾಗಲೇ ತೊಳೆದು ಅವಾಗವಾಗಲೇ ಜೋಡಿಸ್ಕೊಳ್ತೀನಿ. ಇಲ್ಲಾಂತಂದರೆ ಕೋಣೆ ನೋಡೋಕ್ಕಾಗಲ್ಲ, ಅಷ್ಟು ಗಲೀಜಾಗ್ಬಿಡುತ್ತೆ. ಇನ್ನೇನು ಡೈಲಿ ಇದೇ ಕೆಲಸ, ಪಾತ್ರೆ ತೊಳೆಯೋದು, ಜೋಡಿಸೋದು, ಕಸ ಗುಡಿಸೋದು. ಮನೇಲಿ ಹೆಣ್ಮಕ್ಳು ಇದ್ದರೆ ಇದೇ ಕೆಲಸ ಡೈಲಿ, ಏನೂ ಮಾಡೋ ಹಾಗಿಲ್ಲ, ಮಾಡಲೇಬೇಕು. ಹಾಗೆ ತಿಂಡಿ ಮಾಡಬೇಕು, ತಿಂಡಿ ಮೆಂತ್ಯ ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಲು ಕಾಯೋದಕ್ಕಿಡೋಕ್ಕೆ ಅಂತ ಹಾಲನ್ನ ಒಂದು ತಪ್ಪಲೆಗೆ ಸೋಸ್ಕೊಳ್ತಾ ಇದ್ದೀನಿ. ಡೈಲಿ ಸೋಸ್ಬಿಟ್ಟೆ ಇಡೋದು, ಯಾಕೆಂತಂದರೆ ಹಾಲು ಕರೆದಾಗ ಹಸಿನ ಕೂದಲೆಲ್ಲ ಬಿದ್ದಿರುತ್ತಲ್ಲ, ಹಾಗಾಗಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾನಿವಾಗ ಮೆಂತ್ಯ ಮುದ್ದೆ ಮಾಡೋದಕ್ಕೆ ಬೆಲ್ಲನ ಜಜ್ಜಿ ಕಾಯೋದಕ್ಕೆ ಇಡ್ತೀನಿ. ಅಂದರೆ ಬೆಲ್ಲನ ಜಜ್ಜಿಬಿಟ್ಟು ತಪ್ಪಲೆಗೆ ಹಾಕಿ ಕರಗಿಸಿ ಆಮೇಲೆ ಸೋಸಿ ಮೆಂತ್ಯ ಮುದ್ದೆ ಮಾಡ್ತೀನಿ. ಜಜ್ಜದಲ್ಲೇ ಹಾಗೆ ಹಾಕಿದರೆ ಬೇಗ ಕರಗೋದಿಲ್ಲ, ಹಂಗಾಗಿ ಜಜ್ಜಿಬಿಟ್ಟು ಅದನ್ನು ಆಮೇಲೆ ಕಾಯಿಸ್ತೀನಿ. ಜಜ್ಜದಲ್ಲೇ ಹಾಗೆ ಇಟ್ಟರೆ ಸುಮಾರು ಬೆಲ್ಲ ಕರಗೋದಕ್ಕೆ ಒಂದು ಕಾಲು ಗಂಟೆನಾದರೂ ಬೇಕಾಗುತ್ತೆ. ಹಾಗಾಗಿ ಈ ಥರ ಜಜ್ಜಿ ಇಡೋದ್ರಿಂದ ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಬೇಗನೆ ಕರಗಿಬಿಡುತ್ತೆ ಬೆಲ್ಲ. ಹಂಗಾಗಿ ನಾನು ಯಾವಾಗಲೇ ಮೆಂತ್ಯ ಮುದ್ದೆ ಮಾಡೋದಾಗಲಿ ಇಲ್ಲ ಒಬ್ಬಿಟ್ಟು ಮಾಡೋದಾಗಲಿ ಎಲ್ಲದಕ್ಕೂ ಕೂಡ ಬೆಲ್ಲನ ಜಜ್ಜಿನೇ ಹಾಕೋದು. ಆಗ ಬೇಗನೆ ಸ್ವಲ್ಪ ಕೆಲಸನೂ ಬೇಗ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಜಜ್ಜಿಬಿಟ್ಟು ಆಮೇಲೆ ಕಾಯೋದಕ್ಕೆ ಇಡ್ತೀನಿ.
ನೋಡಿ, ಈ ಥರ ಸಣ್ಣದಾಗಿ ಜಜ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ತಪ್ಪಲಿಗೆ ಹಾಕ್ಬಿಟ್ಟು ಅದನ್ನು ಗ್ಯಾಸ್ ಸ್ಟವ್ ಮೇಲೆ ಸ್ವಲ್ಪ ನೀರು ಹಾಕಿ ಆಮೇಲೆ ಗ್ಯಾಸ್ ಸ್ಟವ್ ಮೇಲೆ ಕಾಯೋದಕ್ಕೆ ಇಡ್ತೀನಿ. ಹಾಗೆ ಈ ಕಡೆ ನಾನು ಸಾಂಬಾರನ್ನ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ನೈಟು ಇದ್ಕವ್ರೆ ಬೇಳೆ ಸಾಂಬಾರು ಮಾಡಿದ್ದೆ. ಸಾಂಬಾರು ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಹಾಗೆ ಈ ಕಡೆ ಹಾಲು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ.
ಬೇಕಂತೆ ದೇವ್ರು ಬೇಕು.
ಏನು ಹೂವು ಹೂವು ಕುಯ್ಬೇಡ್ರಿ, ಮೊಗ್ಗೆಲ್ಲ.
ಅವ ಮಗಲ. ಅವು
ಬೆಳಗ್ಗೆ ಬೆಳಗ್ಗೆನೇ ನಮ್ಮ ದಕ್ಷಿಣ ಜೊತೆ ಆಟ ಆಡೋದಕ್ಕೆ ಅವಳ ಅವನ ಫ್ರೆಂಡ್ ಬಂದಿದ್ದಾಳೆ.
ಅವು ಕುಯ್ಬೇಕು.
ಇಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ.
ಅವ್ರಿಗೆ ಒಂದೇ ಒಂದು.
ಹಾಗೆ ಇವಾಗ ನಾನು ಮೆಂತ್ಯ ಹಿಟ್ಟು ಅಂದರೆ ಮೆಂತ್ಯ ಮುದ್ದೆ ಹಿಟ್ಟು ಅದು ಸ್ವಲ್ಪ ಇತ್ತು ಬಾಕ್ಸಲ್ಲಿ, ಅದನ್ನು ಎಲ್ಲ ಕೂಡ ಜೆಲ್ಸ್ಬಿಟ್ಟು ಆಮೇಲೆ ಇನ್ನೊಂದು ಬೇರೆ ಚಿಕ್ಕ ಬಾಕ್ಸಿಗೆ ಹಾಕಿಡೋಣ ಅಂತ ಜೆಲ್ಸ್ಕೊಳ್ಳೋಣ ಅಂತ ತೆಕ್ಕೊಳ್ತಾ ಇದ್ದೀನಿ. ನಮ್ಮ ಅತ್ತೆ ಅವರು ನನ್ನ ಕೆಲ್ಸಕ್ಕೆ ಹೋಗಬೇಕಲ್ಲ, ಹಾಗಾಗಿ ಅನ್ನ ಮಾಡಿದ್ದೆ. ಹಾಗಾಗಿ ಅನ್ನ ಸಾಂಬಾರ ಮಧ್ಯಾಹ್ನಕ್ಕೆ ತಗೊಂಡೋಗೋದಕ್ಕೆ ಅಂತ ಅವರು ತಿಂಡಿನ ಬಾ ಅಲ್ಲ ಊಟನ ಬಾಕ್ಸಿಗೆ ತುಂಬ್ಕೊಳ್ಳೋದಕ್ಕೆ ಬಂದಿದ್ದರು. ಹಾಗೆ ಮ ಇವಾಗ ಬೆಳಗ್ಗೆ ತಿಂಡಿನ ಮನೆಯಲ್ಲೇ ತಿಂದ್ಬಿಟ್ಟು ಹೋಗ್ತಾರೆ. ಹಸಿಟ್ಟೆಲ್ಲ ಕೂಡ ಜೇಲ್ಸಿಟ್ಕೊಂಡಿದ್ದೀನಿ. ಈ ಕಡೆ ಬೆಲ್ಲ ಅಲ್ಲ ಮುದ್ದೆ ಮಾಡೋದಕ್ಕೆ ಬೆಲ್ಲದ ನೀರನ್ನ ಸೋಸ್ಬಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಹಾಗೆ ಈಗ ಇದಿಷ್ಟು ಹಿಟ್ಟನ್ನೇನು ಹಾಕಲ್ಲ, ಮುದ್ದೆ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಆಮೇಲೆ ಅದನ್ನು ಒಂದು ಬಾಕ್ಸಿಗೆ ಹಾಕಿಡ್ತೀನಿ. ಇವಾಗ ಮುದ್ದೆನ ತಿರುவோದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಈ ಕಡೆ ತಪ್ಪಲಿ ಕಾಣ್ತಾ ಇದೆಯಲ್ಲ, ಅದರಲ್ಲಿಲ್ಲ, ಅದ್ರ ಪಕ್ಕ ಆ ಕಡೆ ಇನ್ನೊಂದು ತಪ್ಪಲಿ ಇದೆ, ಅದರಲ್ಲಿ ತಿರುಗ್ತಾ ಇರೋದು ನಾನು. ಅದು ಈ ಕಡೆ ತಪ್ಪಲಿ ಇಟ್ಟಿರೋದ್ರಿಂದ ಅದೇ ತಪ್ಪಲಿನಲ್ಲಿ ತಿರುಗ್ತಾ ಇದ್ದೀನಿ ಅನ್ನೋ ಥರ ಕಾಣ್ತೈತೆ. ಮೆಂತ್ಯ ಮುದ್ದೆ ಮಾಡಬೇಕು ಅಂತಂದರೆ ಸ್ವಲ್ಪ ತಲೆ ಬಿಸಿ, ಯಾಕೆ ಅಂತಂದರೆ ಸ್ವಲ್ಪ ನೀರು ಹೆಚ್ಚು ಕಮ್ಮಿ ಆಗೋಂಗಿಲ್ಲ. ಸ್ವಲ್ಪ ನೀರು ಕಮ್ಮಿ ಆಯಿತು ಅಂತಂದರೆ ಪೂರ್ತಿ ಗಟ್ಟಿಯಾಗಿಬಿಡುತ್ತೆ. ಸ್ವಲ್ಪ ನೀರು ತ ಜಾಸ್ತಿ ಆಯಿತು ಅಂತಂದರೆ ಒಂಥರ ಗಂಟು ಗಂಟಾಗ್ಬಿಡುತ್ತೆ ಮೆಂತ್ಯ ಮುದ್ದೆ. ರಾಗಿ ಮುದ್ದೆ ಥರ ಅಲ್ಲ ಇದು, ಎಷ್ಟು ಗಂಟು ಒಡೆಯೋಕೆ ಹೋದ್ರೂ ಗಂಟು ಹೋಗೋದೇ ಇಲ್ಲ, ಸಣ್ಣ ಸಣ್ಣ ಗಂಟಾಗ್ಬಿಡುತ್ತೆ. ಹಂಗಾಗಿ ಹುಷಾರಾಗಿ ಮೆಂತ್ಯ ಮುದ್ದೆನ ಮಾಡಬೇಕು. ಮೆಂತ್ಯ ಮುದ್ದೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಅಂದರೆ ಡೈಲಿ ತಿಂತೀವಿ ಅಂತಂದರೆ ತಿನ್ನೋಕ್ಕಾಗಲ್ಲ, ಬೇಜಾರಾಗುತ್ತೆ. ಹಂಗಾಗಿ ನಾನು ವಾರಕ್ಕೊಂದು ಸಲ ಮಾಡ್ತಾಯಿರ್ತೀನಿ. ನಮ್ಮ ದಕ್ಷು ಆವಾಗ ತಿಂತಾ ಇರಲಿಲ್ಲ, ಇವಾಗ ಇವಾಗ ಸ್ವಲ್ಪ ತಿಂತಾನೆ. ಅವನೇ ಇಷ್ಟ ಆದರೆ ಮಧ್ಯಾಹ್ನ ಟೈಮ್ ಏನಾದರೂ ಇದ್ದರೆ ಅಂಗನವಾಡಿಯಿಂದ ಬಂದಾಗ ಕೂಡ ಕೇಳ್ತಾನೆ ಅವನೇ, ಮೆಂತ್ಯ ಮುದ್ದೆ ಇದ್ದರೆ ಕೊಡಮ್ಮ ಅಂತ. ನಮ್ಮ ಯಜಮಾನ್ರಿಗೂ ಅಷ್ಟು ಮೆಂತ್ಯ ಮುದ್ದೆ ಇಷ್ಟ ಆಗಲ್ಲ, ಅವರು ತಿನ್ನಲ್ಲ. ನಾನು, ನಮ್ಮ ಅತ್ತೆ, ನಮ್ಮ ದಕ್ಷು ಮೂರೇ ಜನ ತಿನ್ನೋದು.
ಇವಾಗ ಮುದ್ದೆ ಎಲ್ಲ ಆಯಿತು, ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಎರಡು ಮುದ್ದೆ ಮಾಡಿದ್ದೀನಿ, ಒಂದು ಚಿಕ್ಕ ಮುದ್ದೆ ಮಾಡಿದ್ದೀನಿ. ಚಿಕ್ಕದು ಯಾಕೆ ಅಂತಂದರೆ ನಮ್ಮ ದಕ್ಷಂಗೆ ಅವನು ಮಧ್ಯಾಹ್ನ ಸೇರೋ ಟೈಮ್ ಕೇಳ್ತಾನಲ್ಲ, ಹಂಗಾಗಿ ಕೊಡೋದಕ್ಕೆ ಅಂತ ಒಂದು ನಮ್ಮ ಅತ್ತೆಗೆ, ಇನ್ನೊಂದು ಮುದ್ದೆಯಲ್ಲಿ ಇವಾಗ ತಿನ್ನೋದಕ್ಕೆ ನನಗೆ ನಮ್ಮ ದಕ್ಷಂಗೆ ಇಬ್ಬರಿಗೆ. ಹಾಗೆ ಇವಾಗ ನಾನು ಮುಖ ತೊಳ್ಕೊಂಡು ಬಂದೆ. ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಮೇಕಪ್ ಏನು ಮಾಡ್ಕೊಳಲ್ಲ ನಾನು ಡೈಲಿ. ಮುಖ ತೊಳ್ಕೊಂಡು ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡು ಪೌಡ್ರ್ ಹಚ್ಕೊಂಡು ಹಣೆಗೆ ಇಟ್ಕೊಳ್ತೀನಿ ಅಷ್ಟೇ.
ಬಿಡು ಸಾಕಾದ್ರೆ ಬಿಡವಾ.
ನಮ್ಮ ದಕ್ಷಂಗೆ ತಿಂಡಿ ಹಾಕ್ಕೊಟ್ಟಿದ್ದೆ, ಸಾಕು ಅಮ್ಮ ಅಂತ ಕೇಳ್ತಾ ಇದ್ದಾನೆ, ಹಾಗಾಗಿ ಸಾಕು ಬಿಡವ ಅಂತ ಹೇಳ್ತಾ ಇದ್ದೀನಿ ನಾನು. ನಾನು ಡೈಲಿ ಹಣೆಗೆ ಇಟ್ಕೊಳ್ಳೋದಕ್ಕೆ ಅಂತ ಈ ಥರ ಐಲೈನರ್ನ ತಗೊಂಡಿದ್ದೀನಿ. ಸ್ಟಿಕ್ಕರೆಲ್ಲ ಇಟ್ಕೊಂಡ್ಬಿಟ್ರೆ ದಕ್ಷು ಬಂದು ಕಿತ್ತು ಕಿತ್ತಾಕ್ತಾ ಇರ್ತಾನೆ, ಬಿದ್ದೋಗ್ತವೆ. ಹಾಗಾಗಿ ಈ ಥರ ಐಲೈನರ್ನ ಡೈಲಿ ಹಣೆಗೆ ಇಟ್ಕೊಳ್ಳೋದಕ್ಕೆ ಅಂತ ತಗೊಂಡಿದ್ದೀನಿ. ಇದಾದರೆ ನೈ ಮತ್ತೆ ಇವತ್ತು ಇಟ್ಕೊಂಡಿದ್ದು ಮತ್ತೆ ಸಾಯಂಕಾಲದವರೆಗೂ ಹಾಗೆ ಇರುತ್ತೆ. ಹಂಗಾಗಿ ಐಲೈನರ್ನ ಇಟ್ಕೊಳ್ತೀನಿ. ಹಾಗೆ ತುಟಿಗೆ ಸ್ವಲ್ಪ ಬಾಡಿ ಲೋಷನ್ ಹಚ್ಕೊಳ್ತಾ ಇದ್ದೀನಿ. ಅದು ತುಟಿ ಒಂದು ಸೈಡಲ್ಲಿ ಸ್ವಲ್ಪ ಒಡೆದ್ಬಿಟ್ಟಿದೆ, ಹಂಗಾಗಿ ಬಾಯಿ ಸುತ್ತಲೂ ಕೂಡ ವೈಟ್ ವೈಟ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಬಾಡಿ ಲೋಷನ್ ತಗೊಂಡು ಹಚ್ಕೊಳ್ತಾ ಇದ್ದೀನಿ. ಕೋಳಿ ನೋಡಿ ಇಲ್ಲಿ ಪಾತ್ರೆ ತೊಳ್ಕೊಳ್ಳೋದಕ್ಕೆ ಅಂತ ಆಚೆ ಇಡ್ತಾ ಇದ್ದೆ. ಹಾಗೆ ಒಂದೆರಡು ತಟ್ಟೆ ಇಟ್ಟಿದ್ದೀನಿ. ಕೋಳಿ ಪಿಳ್ಳೆಗಳೆಲ್ಲ ಬಂದ್ಬಿಟ್ಟು ಏನೇನೋ ತಿಂತಾ ಇದ್ದಾವೆ.
ಏನ್ ಮಾರ್ತಾ ಇದ್ದ? ಏನ್ ಮಾರ್ತಾ ಇದ್ದಲ್ಲ ಎಂತದು? ಚರಂಡಿ ಚರಂಡಿ. ಹ್ಮ್ ಹ್ಮ್ ಈಗ ಟೈಮ್ ಒಂಬತ್ತು ಮೂವತ್ತೈದು ಆಯಿತು. ತಿಂಡಿ ತಿನ್ನಬೇಕು. ನಮ್ಮ ದಕ್ಷ ನೋಡಿ ತಿಂಡಿ ಹಾಕ್ಕೊಟ್ಟಿದ್ದೆ, ತಿಂದ್ಬಿಟ್ಟು ಅಲ್ಲೇ ಬಿಟ್ಟು ಆಟಾಡೋಕೆ ಹೋಗಿದ್ದಾನೆ. ಈಗ ನಾನು ತಿಂಡಿ ತಿನ್ನಬೇಕು. ನಮ್ಮತ್ತೆ ತಿಂಡಿ ತಿಂದ್ಬಿಟ್ಟು ಅವರು ಕೆಲ್ಸಕ್ಕೆ ಹೋದರು. ತಿಂಡಿ ತಿಂದು ಪಾತ್ರೆ ಎಲ್ಲ ತೊಳಿಬೇಕು. ಹಾಂ, ನಾನು ಯಾವಾಗ ಹೊಡೆದೆ? ಹಾಂ, ನಾನು ಎಲ್ಲಿ ಹೊಡೆದೆ? ನಿನ್ನ ಮನೆ ಕಲ್ಲು ಹೊಡಿತಾ ಇದ್ದೆ ತಾನೇ ನೀನು? ಹಾಂ, ಬೈದಿದ್ದು ತಾನೇ? ಏನು?
ಹ್ಞೂ ಊಟನೂ ಬೇಡ, ಏನು ಬೇಡ. ಏಕೆ ಹಂಗೆ ಇರ್ತೀಯಾ? ಉಪವಾಸ ಇರ್ತೀಯಾ ಏನು ತಿಂದಂಗೆ? ಹ್ಞೂ ಏನು ತಿನ್ನಲ್ಲ ಹಂಗಾದ್ರಿನ್ನ? ಏನು ತಿನ್ನಲ್ಲ? ಬಿಸ್ಕೆಟು ಬಿಸ್ಕೆಟು ಬೇಡ, ಚಾಕ್ಲೇಟು ಚಾಕ್ಲೇಟು ಬೇಡವಾ? ಏನು ಬೇಡ ಹಂಗಾದ್ರೆ. ಹ್ಞೂ ಸರಿ ಬಿಡು, ಪಪ್ಪಂಗೆ ಹೇಳ್ತೀನಿ ಹಂಗಾರೆ ಇನ್ನೇನು ತರಬೇಡ ಅಂತ, ಸರಿನಾ? ಯಾರು ಚಾಕ್ಲೇಟ್ ತಿನ್ನಲ್ಲ ಅಂತ ತಿಂತಿದ್ದಾರೆ? ಯಾರ್ರೀ ಮುಖ ತೋರಿಸ್ರಿ ಚಾಕ್ಲೇಟ್ ತಿಂತಿರೋದು? ಇಲ್ಲಿ ತುಂಬ್ಕಂತ ಇದ್ದೀರಲ್ಲ ಹಂಗೆ, ನೀವೇ ತಿಂತಿರೋದು? ತಿನ್ನಲ್ಲ ಅಂದ್ರಿ? ಹ್ಞೂ
ದನಗಳನ್ನೆಲ್ಲ ಮೇಯೋದಕ್ಕೆ ಹೊಡೆದಿದ್ದಾದಮೇಲೆ ಈಗ ಸಗಣಿನ ತುಂಬ್ತಾ ಇದ್ದೀನಿ. ಹಾಗೆ ಬಿಟ್ಟರೆ ಕೋಳಿಗಳೆಲ್ಲ ಬಂದುಬಿಟ್ಟು ಕೆರೆದು ಕೆರೆದು ಅಷ್ಟೊಂಬಕ್ಕೂ ಹರಡಿಬಿಡ್ತವೆ. ನಮ್ಮ ದಕ್ಷು ಬಂದು ನೋಡಿ ಚಾಕ್ಲೇಟ್ ತಿಂತಾ ಇದ್ದ, ಅದನ್ನು ತೋರಿಸ್ತಾ ಇದ್ದಾನೆ ಕ್ಯಾಮ್ರಾದಲ್ಲಿ. ಇವಾಗ ಹಾಗೆ ಸುಮ್ಮನೆ ರೀಲ್ಸ್ ಮಾಡೋಣ ಇನ್ಸ್ಟಾಗ್ರಾಮಲ್ಲಿ ಅಂತ ರೀಲ್ಸ್ ಮಾಡ್ತಾ ಕೂತಿದ್ದು.
ದೊಡ್ಡ
ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ನಮ್ಮ ದಕ್ಷಿಗೆ ರೀಲ್ಸ್ ಮಾಡೋಕೆ ಹೋದರೆ ಅವನಿಗೆ ಅಡ್ಡ ಬಂದು ಬಂದು ಅಡ್ಡ ಬಂದು ಬಂದು ಕಾಟ ಕೊಡ್ತಾ ಇದ್ದ.
ಇಲ್ಲಡಿ.
ಅವನಿಗೇನೋ ಒಂಥರ ಖುಷಿ ಕಾಟ ಕೊಡೋದು ಅಂತಂದರೆ. ಯಾವುದಾದ್ರೂ ಒಂದು ವೀಡಿಯೋ ಮಾಡೋಕ್ಕೆ ಕ್ಯಾಮ್ರಾ ಹಿಂಗೆ ಆನ್ ಮಾಡಿದ ತಕ್ಷಣ ಬಂದ್ಬಿಟ್ಟು ಹಿಂಗೆ ಅವನ ಮುಖನ ಅಡ್ಡ ಹಿಡಿತಾನೆ.
ಬಿಡು, ಅಲ್ಲೇ ತೋರಿಸ್ತೀನಿ. ಚೆನ್ನಾಗಿಲ್ಲ.
ಹಾಗೆ ಕಾಟ ಕೊಡ್ತಾ ಇದ್ದ ನನಗೆ.
ಚೆನ್ನಾಗಿಲ್ಲ.
ಏನ ಅದು ಎಲ್ಲಿಗೆ ಹಾಕ್ಬೇಕು ನೀನೀಗ?
ಇಲ್ಲಿ ಸಜ್ಜೆ.
ಸಜ್ಜೆನ ಅದು ಕಂಬ ಕಂಬ.
ಹ್ಮ್. ಕಪ್ಪು ಸಜ್ಜೆ.
ಇವಾಗ ಮಧ್ಯಾಹ್ನ ಎರಡು ಮುಕ್ಕಾಲಾಯಿತು ಟೈಮು. ಆಗಲೇ ಫೋನು ಚಾರ್ಜಿಂದಲೇ ಸ್ವಿಚ್ ಆಫ್ ಆಗೋಯಿತು. ಹಂಗಾಗಿ ಫೋನ್ ಅಲ್ಲೇ ಬಿಟ್ಟು, ಚಳಿ ಬೇರೆ ಆಗ್ತಾಯಿತ್ತಲ್ಲ, ಹಂಗಾಗಿ ನಮ್ಮ ದಕ್ಷು ನಾನು ಹೋಗಿ ಇಬ್ಬರು ಮಲಗಿದ್ದು. ನನಗೆ ತುಂಬ ನಿದ್ದೆ ಬರ್ತಾಯಿತ್ತು, ಯಾಕೋ ಗೊತ್ತಿಲ್ಲ. ನಾನು ಮಲ್ಕೊಂಡಿದ್ದೀನಿ, ಅವ್ನು ಮಲ್ಗಂಗಿಲ್ಲ, ನಾನು ಮಲ್ಗಕ್ಕೆ ಬಿಡೋಂಗಿಲ್ಲ, ಕಾಟ ಕೊಡ್ತಾಯಿದ್ದ. ಆಮೇಲೆ ಅವನು ಹಂಗೋ ಹಿಂಗೋ ಮಾಡಿ ಮಲಗಿಸಿ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಈಗ ಎದ್ದು ಸ್ವಲ್ಪ ಅವನಿಗೆ ಬೆಳಗ್ಗೆ ಮೆಂತ್ಯ ಮುದ್ದೆ ಇತ್ತು, ತಿಂತೀನಿ ಅಂತ ಹಾಗೆ ಪುಳಿಯೋಗರೆ ಕೊಟ್ಟೆ. ಅನ್ನ ಸಾಂಬಾರು ತಿನ್ನು ಅಂತಂದರೆ ಬೇಡ ಅಂದ. ಮೆಂತ್ಯ ಮುದ್ದೆ ಸ್ವಲ್ಪ ಪುಳಿಯೋಗರೆ ತಿಂದ ಆಚೆ ಹೋಗಿದ್ದಾನೆ ಆಟ ಆಡೋಕ್ಕೆ. ನಾನು ಬಿಗ್ ಬಾಸ್ ಬರ್ತಾಯಿತ್ತು, ಕರೆಂಟ್ ಬಂತು, ಹಂಗಾಗಿ ಒಂದು ಹತ್ತು ಪರ್ಸೆಂಟ್ ಆಗೋ ತನಕ ಚಾರ್ಜ್ಗೆ ಹಾಕಿದ್ದೆ. ಕರೆಂಟ್ ಬಂತು, ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಮುದ್ದೆ ಮಾಡ್ತಾಯಿದ್ದಾರೆ ಬಿಗ್ ಬಾಸಲ್ಲಿ, ಅದು ನೋಡ್ತಾ ಇದ್ದೀನಿ. ಯಾವಾಗಲೂ ನೋಡಲ್ಲ, ಯಾವಾಗಾದರೂ ಹಿಂಗೆ ನೈಟ್ ಇನ್ನೇನು ನೋಡೋದೇ ಇಲ್ಲ. ಬೆಳಗ್ಗೆ ಟೈಮ್ ಈ ಥರ ಕರೆಂಟ್ ಇದ್ದಾಗ ಬಂದರೆ ನೋಡ್ತೀನಿ ಅಷ್ಟೇ.
ಯಾಕೆ ಎಲ್ಲ
ಕೆರೆ ಕೆರೆ ಹೋಯ್ತು.
ಎಲ್ಲಿ?
ಎಷ್ಟು ದಪ್ಪ ಇತ್ತಲ್ವಾ?
ಎಲ್ಲಿ ಗೊತ್ತಾ ಗೊತ್ತಾ?
ಎಷ್ಟು ದಪ್ಪ ಇತ್ತು? ಹ್ಞೂ, ಅಷ್ಟು ದಪ್ಪ ಇತ್ತಾ?
ಇಷ್ಟಪ್ಪ. ಹ್ಞೂ.
ಹ್ಞೂ, ಹೆದ್ರಲಿಲ್ವಾ ನೀನು? ಹಾಂ
ಎದ್ದು ಎದ್ದರೆ ಎದ್ದುತ್ತಿದ್ದೆ.
ಹಾಂ,
ಎದ್ದರೆ ಎದ್ದುತ್ತಿದ್ದೆ.
ಏನ?
ಎದ್ದಿರೆ ಎದ್ದುತ್ತಿದ್ದೆ.
ಎದ್ರಿರೆ?
ಎದ್ದಿರೆ
ಹ್ಞೂ,
ಎದ್ದುತ್ತಿದ್ದೆ.
ಎದ್ರಿರೆ ಎದ್ರುತ್ತ ಇದ್ದ ಮತ್ತೆ ಎದ್ರಲಿಲ್ಲ?
ಹ್ಞೂ ಹ್ಞೂ ಮತ್ತೆ
ಹ್ಞೂ,
ಹೇಗೆ ಬರುತ್ತೆ ಈಗ?
ಇಲ್ಲ, ಹೋಯ್ತಲ್ಲ ಅದೆಲ್ಲ ಹೋಯ್ತು.
ಎಲ್ಲಿ ಕಡೆಗೆ? ಮೇಯಕ್ಕೆ ಮೇಯ್ಕೊಂಡು ಮತ್ತೆ ಬರ್ತಿದ್ದೆ.
ಹ್ಞೂ ಹ್ಞೂ, ಮೇಯ್ಕೊಂಡು ಮೇಯ್ಕೊಂಡು ಮತ್ತೆ ಬರುತ್ತೆ. ನಾವಿವಾಗ ತೋಟಕ್ಕೆ ಹೋಗ್ತಾ ಇದ್ದೀವಿ, ಅವರೆಕಾಯಿ ಕುಯ್ಕೊಂಬರೋಣ ಅಂತ. ಅಲ್ಲಿ ಬರ್ತಾ ಒಂದು ಕೆರೆ ಹಾವಿತ್ತು, ಆ ನೋಡ್ಕೊಂಡು.
ಏನು?
ಇಲ್ಲೊಂದು ಹಳ್ಳಿ ಹಳ್ಳಿ ಕುಂಚ ಇತ್ತು, ಅದು ಸಡನ್ನಾಗಿ ನೋಡಿದ್ನಲ್ಲ, ಅದು ಹಾವೇನೋ ಅನ್ಕೊಬಿಟ್ಟೆ.
ಹೇಳವ?
ಮುದ್ದೆ ಕೋಲೇನೋ ಅದು?
ಹ್ಞೂ ಅಮ್ಮ ಕೊಡ.
ಅದು ಹ್ಞೂ ಕೊಡಲ್ಲ ಅದು ಮಡಕೆ.
ಮಡಕೆ ಬೇಕು.
ಬೇಡ, ಒಡೆದೋಗ್ತವೆ ಅವ್ವ ಬೈತಿತ್ತು ಆಮೇಲೆ ನಿಂಗೆ. ಹಿಂಗೆ ಸಾಂಬಾರಿಗೆ ಅವರೆಕಾಯಿ ಕುಯ್ಕೊಂಡು ಹೋಗೋಣ ಅಂತ ಬಂದು, ಅವರೆ ಗಿಡನ ನೋಡಿ, ಇದ್ರೊಳಗೆ ಏನಿದ್ರು ಕಾಣಲ್ಲ, ಫುಲ್ಲು ಮುಚ್ಕೊಂಡ್ಬಿಟ್ಟೈತೆ. ಅವರೆಕಾಯಿ ಇಲ್ಲ ಜಾಸ್ತಿ, ಬರೀ ಇನ್ನು ಚೊಟ್ಟು ಎಲ್ಲ ಹುಡ್ಕಿ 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 ಕುಯ್ಬೇಕು. ಅಲ್ಲಿ ಬರ್ತಾ ಹಾವು ನೋಡ್ಕೊಂಬಂದ್ವಲ್ಲ, ಅದನ್ನು ಸುಟ್ಟಾಕ್ಬೇಕು ಸುಟ್ಟಾಕಬೇಕು ಅಂತ ಹೇಳ್ತಾ ಇದ್ದ ದಕ್ಷು. ನೋಡಿ ಅಲ್ಲಿ ಅಜ್ಜ ಅಜ್ಜ ಬರ್ತೈತೆ, ಯಾವುದೋ ಅಜ್ಜ ಕೋಲು ಹಿಡ್ಕೊಂಡು. ಯಾವುದು ಅಜ್ಜ? ಅಜ್ಜ ಹೆಸರೇನ್ರಿ ನಿಮ್ಮದು? ಅಜ್ಜ ಅಜ್ಜ ನಿಮ್ಮ ಹೆಸ್ರೇನು? ತೋಟ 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 ಅಂದರೆ ಸಖತ್ ಇಷ್ಟ ಅವನಿಗೆ. ಇಲ್ಲೇ ಇರಬೇಕು, ನಾನು ಅವರೆಕಾಯಿ ಕುಯ್ಕೊಂತೀನಿ ಆಯಿತಾ? ಅದ್ರೊಳಕ್ಕೆಲ್ಲ ಬರಬಾರ್ದು. ಅಲ್ಲೈತಲ್ಲವ ಮೇವು, ಆ ಥರ ಇಲ್ಲೆಲ್ಲ ಮೇವು ಬಿಡುತ್ತೆ. ಭೂಮಿಗೆ ಬೇಕಲ್ಲ ಮೇವು, ಅದಕ್ಕೆ. ಹಾಂ, ಯಾವಾಗ ಯಾವಾಗ? ಹಾಂ, ಮೇವು ಹುಟ್ಟಿದಾಗ್ಲಾ? ಮೇವು ಬಿಟ್ಟಾಗ ಅವಾಗ ಕುಯ್ಕೊಂತೀಯ? ಹ್ಞೂ ಹ್ಞೂ.
ಚಂದರಿ.
ಹ್ಞೂ ಸರಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ದಕ್ಷು ಮುರುಗೋಡು ಮೀನಂತೆ ಆ ಕಡೆ ಕೈ ಹುಣ್ಸೆಕಾಯಿ ತಗೊಂಡಿದ್ದಾನೆ ಮೀನು ಸಾಂಬಾರಿಗೆ. ಹುಳಿ ಬಿಡೋದಕ್ಕೆ ಹುಣ್ಸೆಕಾಯಿ, ಆಮೇಲೆ ಇದು ಟೈರಿನ ಟ್ಯೂಬ್ ಬರುತ್ತಲ್ಲ, ಟ್ಯೂಬ್ ಇಟ್ಕೊಂಡು ಮುರುಗೋಡು ಮೀನು ಅಂತ ತಗೊಂಬರ್ತಾ ಇದ್ದಾನೆ.
ಅಮ್ಮ, ನಮ್ಮ ಯಾರು ಹೊಡಿತಿದ್ದಾರೆ?
ಹ್ಞೂ
ಯಾರು ಓಡಾಡ್ತಿದಾರಲ್ಲ,
ಹ್ಞೂ
ಯಾರು ಓಡಾಡ್ತಿದಾರಲ್ಲ,
ಹಾಂ
ಯಾರು ಹೊಡಿತಿದ್ದಾರೆ.
ಹ್ಞೂ
ಅಲ್ಲಿ ಕಟ್ಕೊಳ್ಳೋದ್ ಬಿಟ್ಟು ಅಲ್ಲಿ ದೂರಕ್ಕೆ ಇಲ್ಲಿ ಏನಾರು ಹೊಡಿತಿದ್ದಾರೆ.
ಹ್ಞೂ ಪಟಾಕಿ ಪಟಾಕಿ ಹೊಡಿತಿದ್ದಾರಾ?
ಅಣ್ಣ, ದೂರಕ್ಕೆ ಹೋಗ್ರಿ, ಯಾರ್ಯಾರು ಓಡಾಡ್ತಾರೆ.
ಇವಾಗ ಸಾಯಂಕಾಲ ಟೈಮ್ ಐದು ಗಂಟೆ ಆಯಿತು. ತೋಟದಿಂದ ಬಂದು ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಪಾತ್ರೆ ಎಲ್ಲ ಸ್ವಲ್ಪ ತೊಳೆಯೋದಿತ್ತು, ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಆಚೆ ಕುತ್ಕೊಂಡು ಅವರೆಕಾಯಿ ಸುಲ್ಕೊಳ್ತಾ ಇದ್ದೀನಿ. ಸಂಜೆ ಆರು ಗಂಟೆಗೆ ಕರೆಂಟ್ ಬರುತ್ತೆ, ಹಾಗಾಗಿ ಸಾಂಬಾರು ಮಾಡಬೇಕಲ್ಲ. ನಮ್ಮ ದಕ್ಷು ನಾವು ತೋಟದಿಂದ ಬರಬೇಕಾದ್ರೆ ಇಲ್ಲಿ ಆ ಕಡೆ ಉಡ್ಲು ಪಟಾಕಿ ಹೊಡಿತಾಯಿದ್ರು. ಹಂಗಾಗಿ ಅಣ್ಣ ಆ ಕಡೆ ದೂರಕ್ಕೆ ಹೋಗ್ರಿ, ಇಲ್ಲಿ ಯಾರ್ಯಾರ ಓಡಾಡ್ತಾರೆ ಅಂತ ಹೇಳ್ತಾ ಇದ್ದ. ಅಲ್ಲಿದ್ದವರೆಲ್ಲ ನಗ್ತಾಯಿದ್ರು. ಈಗ ಅವರೆಕಾಯಿನೆಲ್ಲ ಸುಲಿದಿಟ್ಬಿಟ್ಟು ಇನ್ನು ನಮ್ಮ ಯಜಮಾನ್ರು ಇವತ್ತು ಬರಲ್ಲ, ಅಲ್ಲೇ ಬೇಕ್ರಿಯಲ್ಲಿ ಓನರ್ ಇಲ್ಲ, ಹಾಗಾಗಿ ಅವರು ಬಾಗಿಲು ಬೇಕ್ರಿ ಬಾಗಿಲು ಹಾಕ್ಕೊಂಡು ಸಾಯಂಕಾಲ ನೈಟ್ ಎಂಟೂವರೆ ಇಲ್ಲ ಒಂಬತ್ತು ಗಂಟೆ ಆಗುತ್ತೆ ಬರೋದು. ಈಗ ನಾನೇ ಅವರೆಕಾಯಿನ ಸುಲಿದಿಟ್ಬಿಟ್ಟು ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಬಂದು ಆಮೇಲೆ ಕಾಫಿ ಮಾಡಿ ಅಡುಗೆ ಮಾಡ್ಕೋಬೇಕು. ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.